ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಅವತ್ತು ಆತ ನಮ್ಮ ಮನೆಯ ಬಾಗಿಲಿನಲ್ಲಿ ಬಂದು ನಿಂತಿದ್ದ. ಮುಗ್ಧ ಹುಡುಗ. ನಮ್ಮ ಸ್ನೇಹಿತರೊಬ್ಬರು ಅವನನ್ನು ಕರೆದುಕೊಂಡು ಬಂದಿದ್ದರು. ಹಾಗೆ ಬಂದವನು ತನ್ನ ಕನಸಿನ ಬಗ್ಗೆ ಮಾತನಾಡಿದ. ತಾನು ದೊಡ್ಡ ಚಿತ್ರನಟನಾಗಬೇಕು ಅನ್ನೋ ಆಸೆ ಇತ್ತು, ಜೊತೆಗೆ ಪತ್ರಿಕೋದ್ಯಮಿ ಆಗಬೇಕು ಅನ್ನುವ ಒಂದು ಆಸೆ ಕೂಡ ಅವನಲ್ಲಿ ಇತ್ತು. ಪತ್ರಿಕೋದ್ಯಮದ ಪದವಿಯನ್ನು ಪಡೆದಿದ್ದ. ಹಾಗೆ ಬಂದವನು ಯಾಕೋ ನನಗೆ ಅವನ ಬಗ್ಗೆ ತುಂಬ ಪ್ರೀತಿ ಬಂತು, ಆತ್ಮೀಯತೆ ಬಂತು. ಕೆಲವು ಸಂದರ್ಭದಲ್ಲಿ ಹಾಗೆ ಆಗುತ್ತೆ, ನಮಗೆ ಕೆಲವರ ಜೊತೆ ಮಾತನಾಡಬೇಕು ಅಂತ ಅನಿಸುತ್ತೆ, ಕೆಲವರು ಬಂದರೆ ಮಾತನಾಡಬೇಕು ಅಂತ ಅನಿಸಲ್ಲ. ಮಾತನಾಡಬೇಕು ಅಂತ ಅನಿಸಿದವರ ಜೊತೆ ನಾವು ಹೆಚ್ಚು ಹೆಚ್ಚು ಮಾತನಾಡ್ತಾ ಇರ್ತೀವಿ. ಸೊ ಅವ್ರ ಜೊತೆ ಕೂತ್ಕೊಂಡಿರ್ತೀವಿ. ಹಾಗೆ ಅವತ್ತು ಬಂದ ಹುಡುಗ ವಾರಕ್ಕೆ ಒಂದೆರಡು ಬಾರಿ ನಮ್ಮ ಮನೆಗೆ ಬರ್ತಾಯಿದ್ದ. ಸೊ ಅವನ ಕನಸುಗಳನ್ನು ಹೇಳ್ತಾ ಇದ್ದ. ಆಗಲೇ ಅವನು ಜಿಮ್ಗೆ ಸೇರ್ಕೊಂಡಿದ್ದ ಅಂತ ಅನಿಸುತ್ತೆ ನನಗೆ. ಜಿಮ್ಗೆ ಸೇರ್ಕೊಳ್ಳೋ, ಜಿಮ್ಮಿಗೆ ಕೊಡುವುದಕ್ಕೂ ಕೂಡ ಅವನ ಬಳಿ ಹಣ ಇರಲಿಲ್ಲ. ಒಂದು ಆತ್ಮೀಯವಾದ ಸಂಬಂಧ ಬೆಳೆಯೋಕ್ಕೆ ಪ್ರಾರಂಭ ಆಯಿತು. ಅದಾದ ಮೇಲೆ ಅವರ ಅಪ್ಪ ಅಮ್ಮ ಕೂಡ ನಮ್ಮ ಮನೆಗೆ ಒಂದು ಸಲ ಬಂದರು. ತಮ್ಮ ಕಷ್ಟ ಸುಖವನ್ನು ನಮ್ಮ ಜೊತೆ ಹಂಚ್ಕೋತಾ ಇದ್ದರು. ಆಗ ನಾನು ಬಾನಾಮತಿ ಅನ್ನುವ ಒಂದು ಟೆಲಿ ಸೀರಿಯಲನ್ನು ಮಾಡ್ತಾಯಿದ್ದೆ, ಅದು ETVಗಾಗಿ. ಹಾಗಾಗಿ ನನ್ನ ಮನೆಯ ಒಳಗಡೆ ಸೆಲ್ಲರ್ನಲ್ಲಿ ನಾನು ಸಣ್ಣ ಆಫೀಸ್ ಮಾಡ್ಕೊಂಡಿದ್ದೆ. ಅಲ್ಲೊಂದು ವಿಡಿಯೋ ಎಡಿಟಿಂಗಿನ ಒಂದು ಸೆಟಪ್ ಇತ್ತು. ಸೊ ಬಾನಾಮತಿ ಬಹಳ ಪಾಪ್ಯುಲರ್ ಆದ ಸೀರಿಯಲ್ ಅದು. ನಮ್ಮ ನಂಬಿಕೆಯ ಬಗ್ಗೆ, ನಂಬಿಕೆಯ ಜಗತ್ತಿನ ಬಗ್ಗೆ, ನಂಬಿಕೆಯ ಜಗತ್ತಿನಲ್ಲಿ ಏನೇನಾಗತ್ತೆ ಅನ್ನೋದ್ರ ಬಗ್ಗೆ. ಈ ಹುಡುಗ ಹಾಗೆ ನನ್ನ ಆ ಸ್ಮಾಲ್ ಸ್ಟುಡಿಯೋಕ್ಕೆ ಬಂದು ಕೂತ್ಕೋತಾ ಇದ್ದ. ವಾರಕ್ಕೆ ಒಂದೆರಡು ದಿನ ನಮ್ಮ ಮನೆಯಲ್ಲೇ ಓಡಾಡಿಕೊಂಡು ನಮ್ಮ ಮನೆಯ ಒಬ್ಬನಾಗಿದ್ದ. ಸೊ ಇದಾದ ಮೇಲೆ ಅವನಿಗೆ TV ಸೀರಿಯಲ್ಗೆ ಸೇರಬೇಕು ಅಂತ ಅನ್ನಿಸ್ತು. ಸೊ ಈಗಲೂ ನನಗೆ ನೆನಪಿದೆ, ಅವನ ಮೊದಲ ವಿಡಿಯೋ ಏನಿದೆ ಅದನ್ನು ನಮ್ಮಲ್ಲೇ ಎಡಿಟ್ ಮಾಡಿದ್ದು ಅಂತ. ಅದು ನಂದಗೋಕುಲ ಸೀರಿಯಲ್, ಯಾವುದೋ ಒಂದು ಸೀರಿಯಲ್ಲು. ಆ ಸೀರಿಯಲ್ಗೆ ಒಂದು ಅವನ ಪರಿಚಯ ಮಾಡಿಕೊಡುವಂಥ ಒಂದೆರಡು ನಿಮಿಷದ್ದು ಅಂತ ಅನಿಸುತ್ತೆ. ಅದನ್ನು ನನ್ನ ಪುಟ್ಟ ಸ್ಟುಡಿಯೋದಲ್ಲಿ ಎಡಿಟ್ ಮಾಡಲಾಯಿತು. ಸೊ ಹೀಗೆ ನಮಗೆ ಆತ್ಮೀಯನಾದ ಆ ಹುಡುಗ ಇವತ್ತು ಕನ್ನಡ ಚಿತ್ರರಂಗವನ್ನು ಆಳ್ತಾ ಇದ್ದಾನೆ. ನನಗಂತೂ ತುಂಬ ಹೆಮ್ಮೆ. ಆತ ಯಶ್.
ಯಶ್ ಬೆಳೆದ ರೀತಿಯನ್ನು ನೋಡಿ ನನಗೆ ಅತೀವವಾದ ಸಂತೋಷ ಆಗಿದೆ. ನಾಡಿದ್ದು ಈಗ ಅವನ ಏನು ಸಿನಿಮಾ ಏನಿದೆ KGF second, ಅದು ಬಿಡುಗಡೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಹುಡುಗರಿಗೆ ಒಂದು ವಿಶ್ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಹಾಗೆ ಅವನ ಬದುಕನ್ನು ನೋಡಬೇಕು ಅಂತ ಒಂದು ಸಿಂಹಾವಲೋಕನ. ಅಂದರೆ ಇಡೀ ಯಶ್ ಬದುಕಿದೆಯಲ್ಲ, ಅವನು ಕಷ್ಟದಲ್ಲಿ ಬೆಳೆದದ್ದು ನನಗೆ ಗೊತ್ತಿದೆ, ಕೌಟುಂಬಿಕ ಸಮಸ್ಯೆಗಳು ನನಗೆ ಗೊತ್ತಿದೆ. ಅವರ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದ ದಿನ ಸೋಫಾದ ಒಂದು ತುದಿಯಲ್ಲಿ ಮುದುಡಿ ಕುಳಿತುಕೊಂಡಿದ್ದು ನನ್ನ ನೆನಪಿನಿಂದ ಮಾಸಿಲ್ಲ. ಒಂದು ಒಳ್ಳೆಯ ಕುಟುಂಬ ಅದು. ಅವರಪ್ಪ ಎಲ್ಲರೂ ಗೊತ್ತಿದೆ, ಈಗ ಅವ್ರು ಎಲ್ಲಿ ಕೆಲಸ ಮಾಡ್ತಾಯಿದ್ರು, ಅಪ್ಪ ಏನು ಮಾಡ್ತಿದ್ರು ನಾನು ಹೇಳಬೇಕಾಗಿಲ್ಲ. ಆದರೆ ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಬದುಕುವ ಕುಟುಂಬ ಅದಾಗಿತ್ತು. ಕುಟುಂಬ ಇವತ್ತಿಗೂ ಕೂಡ ಅದೇ. ಆ ಒಂದು ಹಂತದಿಂದ ಯಶ್ ಬೆಳೆದದ್ದಿದೆಯಲ್ಲ, ಅದೊಂದು yashogathe. ಸೀರಿಯಲ್ಗಳ ಮೂಲಕ ಮಾಡ್ತಾ ಮಾಡ್ತಾ ಅಲ್ಲಿಂದ ಸಿನಿಮಾ ರಂಗಕ್ಕೆ ಹೋದದ್ದು, ಸಿನಿಮಾ ರಂಗವನ್ನು ಆಳುವ ಒಂದು ಹಂತಕ್ಕೆ ಯಶ್ ಬಂದಿದ್ದು, ಇದೆಲ್ಲ ಸಂತೋಷ ಪಡುವ ವಿಚಾರಗಳೇ. ಅದರಿಂದ ಮೊದಲು ಯಶ್ಗೆ ನಾನು ಕಾಂಗ್ರ್ಯಾಚುಲೇಷನ್ ಹೇಳ್ತೀನಿ. ಅವನ ಈ ಸಿನಿಮಾ ಕೂಡ ಯಶಸ್ವಿ ಆಗಲಿ ಅಂತ. ಯಶ್ನ ಹಲವು ಸಿನಿಮಾಗಳನ್ನು ನಾನು ನೋಡಿಲ್ಲ, ಕೆಲವು ಸಿನಿಮಾಗಳನ್ನು ನೋಡಿದ್ದೀನಿ. ನಾನು ಸಿನಿಮಾ ಪತ್ರಿಕೋದ್ಯಮ ಮಾಡಿದ ಕಾಲದಲ್ಲಿ ಭಾಳಷ್ಟು ಸಿನಿಮಾಗಳನ್ನು ನೋಡ್ತಾ ಇದ್ದೆ. ಒಂದು 5-6 ವರ್ಷಗಳ ಕಾಲ ನಾನು ಸಿನಿಮಾ ಜರ್ನಲಿಸಮ್ ಮಾಡಿದೆ. ಅದಾದ ಮೇಲೆ ರಾಜಕೀಯ ವರದಿಗಾರಿಕೆಗೆ ನನ್ನನ್ನು ತೆರೆದುಕೊಂಡೆ. ಸಿನಿಮಾ ದೂರ ಆಯಿತು. ಆದರೆ ನಾನೊಬ್ಬ ಸಿನಿಮಾ ಪ್ರೇಮಿ. ಸಿನಿಮಾ ಅಂದರೆ ನನಗೆ ಇಷ್ಟ. ವಿಶ್ವದ ಬಹುತೇಕ ಒಳ್ಳೆಯ ಸಿನಿಮಾಗಳನ್ನು ನೋಡೋದಕ್ಕೆ ಯತ್ನ ಪಟ್ಟಿದ್ದೀನಿ. ಸೊ ಯಶ್ ಎಲ್ಲ ಸಿನಿಮಾಗಳನ್ನು ನಾನು ನೋಡಿಲ್ಲ, ಒಂದು 4-6 ಸಿನಿಮಾಗಳನ್ನು ನಾನು ನೋಡಿರಬಹುದು ಅಂತ ಅನಿಸುತ್ತೆ. ಹಾಗೆ KGF ಏನಿದೆ ಅದನ್ನು ಒಂದು ಸ್ವಲ್ಪ ನೋಡಿದ್ದೀನಿ, ಅದನ್ನು ಪೂರ್ಣ ಸಿನಿಮಾವನ್ನು ನೋಡಿಲ್ಲ. ಆದರೆ ಯಶ್ನ ಯಶಸ್ಸಿನಲ್ಲಿ ಇರುವುದೇನು? ಒಂದು ಅವನದೇ ಆದ ಮ್ಯಾನರಿಸಮ್, ಅವನೇ ಅಂದರೆ ಒಂದು ಅವನ ಬಾಡಿ ಲ್ಯಾಂಗ್ವೇಜ್, ಮ್ಯಾನರಿಸಮ್, ಹಾಗೆಯೇ ಅವನು ಡೈಲಾಗನ್ನು ಪ್ರೆಸೆಂಟ್ ಮಾಡುವ ರೀತಿ ಅಂತ. ಸೊ ಒಬ್ಬ ನಟನಾದವನಿಗೆ ಡೈಲಾಗ್ ಪ್ರೆಸೆಂಟ್ ಮಾಡುವುದು ಬಹಳ ಮುಖ್ಯವಾದದ್ದು. ಅವನಿಗೆ ಡೈಲಾಗ್ ಹೇಳೋದಕ್ಕೆ ಬರದೇ ಇದ್ದರೆ ಅವನು ನಟನಾಗಲಾರ. ಬಹುತೇಕ ಯಶಸ್ವಿ ನಟರುಗಳು ತಮ್ಮದೇ ಆದ ಸಂಭಾಷಣೆಯನ್ನು ಹೇಳುವ ರೀತಿಯನ್ನು ರೂಢಿಸ್ಕೊಂಡಿರ್ತಾರೆ. ನೀವು ಅಮಿತಾಬ್ ಬಚ್ಚನ್ ತಗೊಳ್ಳಿ, ಡಾಕ್ಟರ್ ರಾಜ್ಕುಮಾರ್ ತಗೊಳ್ಳಿ. ಡಾಕ್ಟರ್ ರಾಜ್ಕುಮಾರ್ ರೀತಿಯ ಸಂಭಾಷಣೆ ಹೇಳುವ ಮತ್ತೊಬ್ಬ ನಟರನ್ನು ನಾನು ನೋಡಿಯೇ ಇಲ್ಲ.
ಅವರ ಭಾಷೆ ಮಧ್ಯ ಎಲ್ಲಿ ಪಾಸ್ ಕೊಡಬೇಕು ಅನ್ನೋದು. ಯಶ್ ಕೂಡ ತಮ್ಮದೇ ಆದ ಒಂದು ಸ್ಟೈಲನ್ನು ಬೆಳೆಸ್ಕೊಂಡಿದ್ದಾರೆ. ಸೊ ಆ ಮಂಡ್ಯದ ಸೊಗಡು ಕೂಡ ಅದರಲ್ಲಿ ಇದೆ ಅಂತ. ಸೊ ಅದು ಅವರ ಯಶಸ್ವಿಗೆ ಕಾರಣ ಆಗಿರ್ಬೋದು. ಅದಕ್ಕಿಂತ ಯಶ್ನಲ್ಲಿ ನಾನು ಗಮನಿಸಿದ್ದು ಅವರ ನಿಷ್ಠೆ ಮತ್ತು ಬದ್ಧತೆ. ತಾನು ಯಶಸ್ಸನ್ನು ಸಾಧಿಸಲೇಬೇಕು ಅಂತ ಆ ಛಲ ಯಶ್ನಲ್ಲಿ ಇದ್ದದ್ದನ್ನು ನಾನು ಗಮನಿಸಿದ್ದೇನೆ. ಬದುಕಿನಲ್ಲಿ ಕೇವಲ ಯಶ್ ಒಂದು ಛಲ ಇದ್ದರೆ ಮಾತ್ರ ಸಾಲದು, ಹೋಗುವ ದಾರಿಯನ್ನು ತಾವೇ ರೂಪಿಸಿಕೊಳ್ಬೇಕು. ಯಾರು ಕೂಡ ನಿಮಗೆ ಹೋಗುವ ದಾರಿಯನ್ನು ನಿಮಗೆ ತೋರಿಸ್ಬೋದು ಅಷ್ಟೆ, ಆದರೆ ದಾರಿಯನ್ನು ನಾವೇ ನಿರ್ಮಿಸಿಕೊಂಡು ಹೋಗಬೇಕಾಗುತ್ತೆ. ಸೊ ಯಶ್ ಹಾಗೆ ತಾನು ಹೋಗುವ ದಾರಿಯನ್ನು ತಾನೇ ರೂಪಿಸಿಕೊಂಡ ಒಬ್ಬ ನಟ ಅಂತ ನನಗೆ ಅನಿಸುತ್ತೆ. ಅವನದು ಅದಷ್ಟು ಸುಲಭ ಕೂಡ ಆಗಿರಲಿಲ್ಲ. ಯಶ್ ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಮಹಾನ್ ಮಹಾನ್ ನಟರುಗಳಿದ್ದರು, ತಮ್ಮದೇ ಆದ ಸ್ಥಾನವನ್ನು ಗಳಿಸಿಕೊಂಡವರಿದ್ದರು. ಅವ್ರು ಯಾರ್ಯಾರು ಏನೇನು ಅಂತ ನಾನು ಹೇಳಬೇಕಾಗಲ್ಲ. ಅದರ ಜೊತೆಗೆ ಕನ್ನಡ ಚಿತ್ರರಂಗ ಆಗಲಿ, ಭಾರತೀಯ ಯಾವುದೇ ಚಿತ್ರರಂಗ ಆಗಲಿ, ಅಲ್ಲಿ ನೀವು ಒಂದು ಪ್ರವೇಶ ಮಾಡುವುದು ಕಷ್ಟ. ಯಾವುದೋ ಸಣ್ಣ ಪುಟ್ಟ ಪಾತ್ರ ಮಾಡಿ ಪ್ರವೇಶ ಮಾಡ್ಬೋದು, ಆದರೆ ನಾಯಕ ನಟನಾಗಿ ಅವರು ಸ್ಥಾಪಿಸಿಕೊಳ್ಳುವುದಿದೆಯಲ್ಲ, ಅದು ಸುಲಭ ಸಾಧ್ಯ ಅಲ್ಲ. ಯಶ್ ಇನ್ನೊಂದು ಬಹಳ ಮುಖ್ಯವಾದ್ದು ನನಗೆ ಅನಿಸುವುದು ಅವರು ಸ್ಕ್ರಿಪ್ಟ್ ಬಗ್ಗೆ ಅವರು ಕೊಡ್ತಾ ಇರುವಂಥ ಲಕ್ಷ್ಯ. ಅವರಲ್ಲೊಂದು ಪತ್ರಿಕೋದ್ಯಮಿಯ ಮನಸ್ಸು ಕೂಡ ಯಶಲ್ಲಿ ಇದೆ. ಒಂದು ಚಿಕಿತ್ಸಕ ಮನಸ್ಸು ಯಶಲ್ಲಿದ್ದನ್ನು ನಾನು ಗಮನಿಸಿದ್ದೇನೆ. ಸೊ ಪ್ರತಿ ಸ್ಕ್ರಿಪ್ಟ್ನಲ್ಲೂ ಕೂಡ ಹೀಗೇ ಇರಬೇಕು ಅನ್ನೋದಿದೆ. ಅದ್ರ ಬಗ್ಗೆ ಕೂಡ ಅವ್ರದ್ದು ಯಾವುದೋ ಒಂದೆರಡು ಸಿನಿಮಾಗಳ ಸಂದರ್ಭದಲ್ಲಿ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ರು ಅಂತ ನನಗೆ ಅನಿಸುತ್ತೆ. ಯಶ್ ಜಾಸ್ತಿ ಇನ್ವಾಲ್ವ್ ಆಗ್ತಾರೆ, ಏನು ಆಗಬೇಕು ಅಂತ. ಯಶಸ್ಸು ಬೇಕು ಅಂದರೆ ಇದು ಅನಿವಾರ್ಯ. ಸೊ ಯಶ್ ಆ ಸ್ಕ್ರಿಪ್ಟ್ಗಳ ಬಗ್ಗೆ ಅವರು ಕೊಡುವಂಥ ಲಕ್ಷ್ಯ ಮತ್ತು ಅವರ ಸಿನಿಮಾಗಳಲ್ಲಿ, ಮೊದಲ ಸಿನಿಮಾಗಳಲ್ಲಿ ಇದ್ದಂಥ ನೇಟಿವಿಟಿ, ಸೊ ಆ ಮಂಡ್ಯದ ಭಾಷೆ ಸೊಗಡು ನಾವು ಹಲವು ಸಿನಿಮಾಗಳಲ್ಲಿ ಗಮನಿಸಿದ್ದೀವಿ. ಸೊ ಯಶ್ ಮತ್ತು ಚಿಕ್ಕಣ್ಣ ಜೋಡಿ ಯಶಸ್ವಿಯಾಗಿದ್ದನ್ನು ಗಮನಿಸಿದ್ದೀವಿ. ಅಂದರೆ ಒಂದು ಯಶಸ್ಸಿಗೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದಿದೆಯಲ್ಲ, ಅದು ಯಶ್ಗೆ ಬಹಳ ಅದ್ಭುತವಾದ ಗೊತ್ತು. ಮತ್ತು ಕತೆ ಯಾವ ರೀತಿ ಮುಂದುವರಿಬೇಕು ಅನ್ನೋದು, ಸೊ ಅದರ ಬಗ್ಗೆ ತುಂಬ ಇನ್ವಾಲ್ವ್ ಆಗಿ ಯಶ್ ಮಾತನಾಡಬಲ್ಲರು, ಇನ್ವಾಲ್ವ್ ಆಗಿ ಇರಬಲ್ಲರು. ಸೊ ನನಗೆ ಗೊತ್ತಿದ್ದ ಹಾಗೆ ನಾನು ಹೇಳಿದೆ, KGF ಒಂದು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಅವನಿಗೆ ತಂದುಕೊಡ್ತು. ಸೊ ಆ ಸಿನಿಮಾವನ್ನು ನಾನು ನೋಡಿಲ್ಲ, ಸಿನಿಮಾ ವಿಮರ್ಶೆ ನಾನು ಮಾಡಲಾರೆ. ನಾನು ಒಬ್ಬ ಯಶನ್ನು ಒಬ್ಬ ಸಾಮಾನ್ಯ ಗ್ರಾಮಾಂತರ ಪ್ರದೇಶದ ಹುಡುಗ ಇದ್ದಾನಲ್ಲ, ಅವರ ಯಶಸ್ಸಿನ ಕಥೆಯನ್ನಾಗಿ ನೋಡ್ತೀನಿ. ಸಿನಿಮಾ ವಿಮರ್ಶೆ ಮಾಡೋದಿದ್ರೆ ಬೇರೆ. ಈ KGF ಎರಡನೇದು ಬರ್ತಾ ಇದೆ, ಅದು ಹೇಗಿದೆ ನನಗೆ ಗೊತ್ತಿಲ್ಲ. ಆದರೆ ಈಗಾಗಲೇ ಅದು ಮಾಡಿರುವ ಬಿಸ್ನೆಸ್ ಮತ್ತು ಅದು ಕ್ರಿಯೇಟ್ ಮಾಡಿರುವ ವಾತಾವರಣ ಇದೆಯಲ್ಲ, ಅದು ಅಭೂತಪೂರ್ವ.
ಇಂತಹ ಒಂದು ಡೋಸ್ ಕನ್ನಡ ಚಿತ್ರರಂಗಕ್ಕೆ ಬೇಕಾಗಿತ್ತು ಅಂತ ಅನಿಸುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಪಾಕಿಸ್ತಾನದಲ್ಲೂ ಕೂಡ ಈ ಸಿನಿಮಾ ಯಶಸ್ವಿ ಆಯಿತು ಅನ್ನೋ ವರದಿಗಳನ್ನು ನಾನು ನೋಡಿದ್ದೀನಿ. ಸೊ ಆಲ್ ಇಂಡಿಯಾ ಏನಿದೆ, ಆಲ್ ಇಂಡಿಯಾ ಮಟ್ಟದಲ್ಲಿ ಅಲ್ಲದೇ ಅದು ವಿದೇಶಗಳಲ್ಲೂ ಕೂಡ ಸದ್ದು ಮಾಡಿತು ಆ ಸಿನಿಮಾ. ಸೊ ಹೀಗೆ ಯಶ್ ಒಬ್ಬ ಯಶಸ್ವಿ ನಾಯಕ ನಟ. ಯಶ್ ತನ್ನ ದಾರಿಯನ್ನು ತಾನೇ ರೂಪಿಸಿಕೊಂಡವನು. ಅದರ ಜೊತೆಗೆ ಬಹಳಷ್ಟು ಜನರಿಗೆ ಸ್ಫೂರ್ತಿಯಾಗಬಲ್ಲವನು. ಇಂದಿನ ಯುವಕರುಗಳೇನಿದ್ದಾರೆ, ತಮ್ಮ ಬದುಕನ್ನು ತಾವು ಕಟ್ಟಿಕೊಳ್ಬೇಕು ಅಂತ ಹೊರಟವರಿರ್ತಾರಲ್ಲ, ಅವರಿಗೆ ಅವನೊಂದು ಸ್ಫೂರ್ತಿಯಾಗಬಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಕಷ್ಟದಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡವನು ತನ್ನ ಕನಸಿನ ಕುದುರೆಯ ಬೆನ್ನೇರಿ ಹೊರಟು ಯಶಸ್ವಿಯಾಗೋದಿದೆಯಲ್ಲ, ಅದು ಅದ್ಭುತ ಅಂತ. ಅದರ ಜೊತೆಗೆ ಅದು ಬದುಕಿನ ಪಾಠಗಳು ಕೂಡ ಇವೆ. ನಿಮ್ಮ ಕನಸು ದೃಢವಾಗಿದ್ದರೆ ನೀವು ಆ ಯಶಸ್ಸನ್ನು ಸಾಧಿಸಬಲ್ರಿ. ಆ ದಿಸೆಯಲ್ಲಿ ಹೋಗೋದಕ್ಕೊಂದು ಶಿಸ್ತು ಬೇಕು. ಅಂಥ ಶಿಸ್ತು ಕೂಡ ಯಶಲ್ಲಿ ಇದೆ. ಆ ಶಿಸ್ತು, ಬದ್ಧತೆ, what you call commitment, ಅದು ನಿಮ್ಮನ್ನು ಯಶಸ್ಸಿನ ಎಡೆಗೆ ಒಯ್ಯುತ್ತೆ. ಸೊ ಯಶ್ ಕೂಡ ಹಾಗೆ ಯಶಸ್ಸಿನ ಎಡೆಗೆ ಸಾಧ್ಯವನು. ಆದರೆ ನಾನು ಅವ್ರದ್ದು ಇನ್ಯಾವುದೋ ವಾಹಿನಿಗಳಲ್ಲಿ ನಾನು ಅವರ ಇಂಟರ್ವ್ಯೂಗಳನ್ನು, ಯಶ್ ಇಂಟರ್ವ್ಯೂ ನೋಡ್ತಾ ಇದ್ದೆ. ಸೊ ಅದು ಮಾತನಾಡುವ ಸಂದರ್ಭದಲ್ಲಿ ತಾನು ಬಂದ ದಾರಿಯನ್ನು ಯಶ್ ಮರೆತಿಲ್ಲ ಅಂತ ನನಗನ್ನಿಸುತ್ತೆ. ಮರೆಯಕೂಡದು, ಮರೆಯಕೂಡದು ಎಂದು ತಾನು ಬಂದ ದಾರಿಯನ್ನು ನಾವು ಮರೆತುಬಿಟ್ರೆ ಅಹಂಕಾರ ಬರ್ತಾ ಹೋಗುತ್ತೆ. ಅಹಂಕಾರದಿಂದಲೇ ನಾವು ಬಂದ ದಾರಿಯನ್ನು ಮರಿತೀವಿ. ಹಾಗೆ ದಾರಿಯನ್ನು ಮರೆತರೆ ಯಶ್ ಮತ್ತೆ ಪ್ರಪಾತಕ್ಕೆ ಬೀಳ್ಬೋದು. ಆದರೆ ನನಗೆ ಹೆಮ್ಮೆ ಅನಿಸುತ್ತೆ, ಈ ಹುಡುಗ ತಾನು ಬಂದ ದಾರಿಯನ್ನು ಮರೆತಿಲ್ಲ ಅಂತ. ನಾನೇನು ಅವ್ರು ಮಾತಾಡಿಲ್ಲ, ನಮ್ಮ ಮನೆಗೆ ಬರ್ತಿದ್ದ ಅಂತ ಹೇಳ್ಕೊಳ್ಳೋದಕ್ಕೆ ಇನ್ನೊಂದು ಹೆಮ್ಮೆಯಿಂದ ನನ್ನ ಬೆನ್ನು ತಟ್ಕೊಳ್ಳೋದಕ್ಕೆ ನಾನು ಹೇಳ್ತಾ ಇಲ್ಲ. ಬಟ್ ಈ ಸಂದರ್ಭದಲ್ಲಿ ಯಶ್ಗೆ ಒಂದು ಕಾಂಗ್ರ್ಯಾಚುಲೇಟ್ ಮಾಡದಿದ್ದರೆ ನಾನು ಮನುಷ್ಯ ಆಗಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಅವ್ನು ನಮ್ಮನೆಗೆ ಬರ್ತಿದ್ದ, ಅವ್ನು ನನಗೆ ಭಾಳ ಚೆನ್ನಾಗಿ ಗೊತ್ತು, ನಮ್ಮನೇಲೇ ಇದ್ದ, ಅದೆಲ್ಲ ಹೇಳ್ಕೋಬೇಕಾಗಿಲ್ಲ ನಾನು. ಆದರೆ ಕೆಲವು ಫ್ಯಾಕ್ಟ್ಸ್ಗಳನ್ನು ನನಗೆ ಹೇಗೆ ಯಶ್ ಗೊತ್ತು ಅಂತ. ಸೊ ಇತ್ತೀಚೆಗೆ ನಮ್ಮ ಮನೆ ಚಂದ್ರಾಲಯನ ಮನೆಯ ಹತ್ತಿರ ಒಂದು ಬೀಡ ಅಂಗಡಿ ಇದೆ. ಸೊ ಆ ಬೀಡ ಅಂಗಡಿ ಸಣ್ಣ ಸ್ಮಾಲ್ ಪೆಟಿ ಶಾಪ್. ಅವರು ಒಂದು ಕೂತ್ಕೊಂಡು ಹೇಳ್ತಾ ಇದ್ದ, ಏನು ಸರ್ ಎಷ್ಟು ಕಾಯಿ ಮೇಲೆ ಬಂದು ನನ್ನ ಅಂಗಡಿ ಎದುರು ನಿಂತ್ಕೋತಿದ್ರು ನಿಮ್ಮ ಮನೆಗೆಲ್ಲ ಬಂದಾಗ, ಸೊ ಇಲ್ಲಿಂದಲೇ ನಿಮ್ಮ ಮನೆಗೆ ಹೋಗ್ತಾ ಇದ್ರಲ್ಲ ಸರ್, ನೀವು ಎಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ರು, ಹೆಮ್ಮೆಯಿಂದ ಅವರ ಮಾತನ್ನು ಹೇಳ್ದ. ಅಂದರೆ ಯಶ್ ಜೊತೆಗೆ ಬಂದವರು ಯಾರ್ಯಾರು ಅವರ ಸಂಪರ್ಕಕ್ಕೆ ಬಂದಿದ್ದರು ಅವರಿಗೆಲ್ಲ ಒಂದು ಹೆಮ್ಮೆ ಇದೆ ಯಶ್ ಬಗ್ಗೆ. ಇವತ್ತು ಕೂಡ ಅವರ ಸಿನಿಮಾ ಏನು ಬಿಡುಗಡೆ ಆಗ್ತಾ ಇದೆ ಅದು ಯಶಸ್ಸು ಕಾಣಲಿ.
ಅವರ ಸಿನಿಮಾದ ಒಟ್ಟಾರೆ ಗುಣಮಟ್ಟದ ಬಗ್ಗೆ ಮಾತನಾಡುವ ಸಂದರ್ಭ ಇದಲ್ಲ. ಒಬ್ಬ ಯಶಸ್ವಿ ಒಬ್ಬ ನಾಯಕ ನಟ ಇದ್ದಾನಲ್ಲ, ಈ ನೆಲದಿಂದ ಬಂದವನು, ನೆಲದಿಂದ ಬೆಳೆದವನು, ನೆಲದಿಂದ ಗಗನದೆತ್ತರಕ್ಕೆ ತಲೆ ಎತ್ತಿ ನಿಂತವನು, ಎಲ್ಲ ಸವಾಲುಗಳಿಗೆ ಮೈಯೊಡ್ಡಿದವನು, ಎಲ್ಲ ಸವಾಲುಗಳಿಗೆ ಎದೆ ಒಡ್ಡಿದವನು. ಆ ಕಾರಣಕ್ಕೆ ಯಶ್ ನನಗೆ ಇಷ್ಟ. ಅವನ ಹೋರಾಟ ಮನೋಧರ್ಮ, ಅವನ ಬದ್ಧತೆ ನನಗೆ ತುಂಬ ಇಷ್ಟ. ಈ ಸಂದರ್ಭದಲ್ಲಿ ಯಶ್ಗೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತೀನಿ. ಇಲ್ಲಿಂದಲೇ ಅವನ ಯಶಸ್ಸನ್ನು ಕೋರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.